ಕರ್ನಾಟಕ ಪೊಲೀಸರಿಗೆ ಈಗ ಹೊಸ ಶೋಭೆ. ಹಳೆ ಸ್ಲೋಚ್ ಹ್ಯಾಟ್ಗೆ ವಿದಾಯ ಹೇಳಿ ಪೀಕ್ ಕ್ಯಾಪ್ಗೆ ಸ್ವಾಗತ. ರಾಜ್ಯದ ಒಂದು ಲಕ್ಷಕ್ಕೂ ಹೆಚ್ಚು ಪೊಲೀಸ್ ಸಿಬ್ಬಂದಿಗೆ ಹೊಸ ಪೀಕ್ ಕ್ಯಾಪ್ಗಳನ್ನು ವಿತರಿಸುವ ಮಹತ್ವದ ಕಾರ್ಯಕ್ರಮ ಇಂದು ನಡೆಯಿತು. ಬೆಂಗಳೂರಲ್ಲಿ ನಡೆದ ಪೀಕ್ ಕ್ಯಾಪ್ ವಿತರಣೆ, ಮಾದಕ ದ್ರವ್ಯ ವಿರೋಧಿ ಕಾರ್ಯಪಡೆ ಉದ್ಘಾಟನೆ ಹಾಗೂ ಸನ್ಮಿತ್ರ ಕೈಪಿಡಿ ಬಿಡುಗಡೆ ಕಾರ್ಯಕ್ರಮದಲ್ಲಿ ಮುಖ್ಯಮಂತ್ರಿ ಸಿದ್ದರಾಮಯ್ಯ, ಉಪಮುಖ್ಯಮಂತ್ರಿ ಡಿಕೆ ಶಿವಕುಮಾರ್ ಮತ್ತು ಗೃಹ ಸಚಿವ ಡಾ ಜಿ ಪರಮೇಶ್ವರ್ ಭಾಗವಹಿಸಿದರು. ನಾಲ್ಕು ದಶಕಗಳಿಂದ ಪೊಲೀಸ್ ಸಿಬ್ಬಂದಿ ಬೇಡಿಕೆ ಇಟ್ಟುಕೊಂಡಿದ್ದ ಪೀಕ್ ಕ್ಯಾಪ್ ಈಗ ವಾಸ್ತವವಾಗಿದೆ. ಪ್ರತಿಭಟನೆಗಳು, ಅಪರಾಧಿಗಳನ್ನ ಬೆನ್ನಟ್ಟುವ ಸಂದರ್ಭದಲ್ಲಿ ಅಥವಾ ಲಾಠಿ ಪ್ರಹಾರ ವೇಳೆ ಸ್ಲೋಚ್ ಹ್ಯಾಟ್ ಕೆಳಗೆ ಬೀಳ್ತಾ ಇತ್ತು. ಇದರಿಂದ ಸಮವಸ್ತ್ರಕ್ಕೆ ಅಗೌರವ ತೋರಿದಂತಾಗ್ತಾ ಇತ್ತು ಅಂತ ಪೊಲೀಸರು ಅಸಮಾಧಾನ ವ್ಯಕ್ತಪಡಿಸಿದ್ರು. ಈ ಹಿನ್ನೆಲೆ ಸರ್ಕಾರ ಕಡು ನೀಲಿ ಬಣ್ಣದ ಹೊಸ ಮಾದರಿಯ ಪೀಕ್ ಕ್ಯಾಪ್ ಪರಿಚಯಿಸಿದೆ. ಹೊಸ ಕ್ಯಾಪ್ನಲ್ಲಿ ಎಲಾಸ್ಟಿಕ್ ಬ್ಯಾಂಡ್ ಇರೋದ್ರಿಂದ ಅದು ತಲೆಗೆ ಸರಿಯಾಗಿ ಕೂರತ್ತೆ. ನಮ್ಮ ಪೊಲೀಸರ ಸಮವಸ್ತ್ರಕ್ಕೆ ಗೌರವ, ಶಿಸ್ತಿಗೆ ಶೋಭೆ ತರಲು ಈ ಹೊಸ ಪೀಕ್ ಕ್ಯಾಪ್ ಸಹಾಯ ಮಾಡುತ್ತೆ. ಇಂದಿನಿಂದ ರಾಜ್ಯದ ಒಂದು ಲಕ್ಷಕ್ಕೂ ಹೆಚ್ಚು ಪೊಲೀಸ್ ಸಿಬ್ಬಂದಿ ಹೊಸ ಪೀಕ್ ಕ್ಯಾಪ್ ಧರಿಸಲಿದ್ದಾರೆ. ಹೀಗೆ ಹಳೆ ಹ್ಯಾಟ್ಗೆ ವಿದಾಯ ಹೇಳಿ ಹೊಸ ಗೌರವದ ಚಿಹ್ನೆಯಾದ ಪೀಕ್ ಕ್ಯಾಪ್ ಧರಿಸಿ ಕರ್ನಾಟಕ ಪೊಲೀಸರು ಹೊಸ ಆತ್ಮವಿಶ್ವಾಸದೊಂದಿಗೆ ಸೇವೆಗೆ ಸಜ್ಜಾಗಿದ್ದಾರೆ.